ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ನಾವು ಇವತ್ತು
ಅಲ್ಲ, ಸರ ತಕೊಡು ಅಂತ ಅಂದ್ಲು.
ಇವತ್ತು ನೋಡಿ ಬಾಳೆಕಾಯಿ ತೊಗೊಂಡಿದ್ದೀನಿ ಬಜ್ಜಿಗೆ.
ಈ ನೂರು ರೂಪಾಯಿ ಕಣಮ್ಮ ಸರ ತಕಮ್ಮ.
ಇನ್ನೂರು ರೂಪಾಯಿ ಬಿಲ್ ಕೊಟ್ಟವನಲ್ಲವ.
ಈಗ ಬಜ್ಜಿ ಮಾಡೋಣ,
ಎತ್ತಿಕ್ಕೋದ್ನ ಬಿಲ್ನ.
ಇಲ್ಲಿ ನೋಡು, ಇಲ್ಲ ಇಲ್ಲದೆ ಬಿಲ್ಲು ಗ್ಯಾರಂಟಿ ಎಲ್ಲ.
ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ ಇವತ್ತು ಬಾಳೆಕಾಯಿ ತೊಗೊಂಡಿದ್ದೀನಿ ಬಜ್ಜಿಗೆ.
ಹ್ಞೂ.
ಇದನ್ನ ಕ್ಲೀನಾಗಿ ನೀಟ್ ಮಾಡ್ಕೊಳ್ಳೋಣ. ಈ ಥರ ತೊಗೋಬೇಕು ನೀಟಾಗಿ.
ಇಷ್ಟಾಗುತ್ತೆ.
ಐದು ಸಾವಿರ.
ಐದು ಸಾವಿರ. ಇನ್ನೂ ಏನೇನೋ ತರಬೇಕು ಸಾಯಂಕಾಲಕ್ಕೆ. ಬಟ್ಟೆ ಬರೀ ಸೀರೆ ಎಲ್ಲ ತಗೊಂಡಿಲ್ವ?
ಅದೇ ಸೀರೆ.
ಹ್ಞೂ, ಅವೇ ಎರಡು ಇಡೋಕ್ಕೆ, ಎಡಗಿಡಕ್ಕೆ.
ಇಲ್ಲವೇ? ಹ್ಞೂ.
ನಮ್ಮ ಅತ್ತೆಗೊಂದು, ಯಮಮ್ಮನಿಗೊಂದು.
ನೀಲಮ್ಮ ತಗೊಳ್ತಿದ್ದ.
ನಾನೇ ತಗೊಂಬಂದೆ, ಯಾವಳಿಗೂ ತಕೊ ಹೋಗಿಲ್ಲ. ಅವಳು ಹೋಗ್ಬಿಡು. ಅದಕ್ಕೂ ಅವತ್ತು ಮಾತಾಡಬಾರ್ದೇನೋ.
ಮಾತಾಡು, ಪರವಾಗಿಲ್ಲ, ನಾನು ವಾಯ್ಸ್ ರೆಕಾರ್ಡ್ ಮಾಡ್ಕೊತೀನಿ, ವಾಯ್ಸ್ ಮೆಸೇಜ್ ಕೊಟ್ಕೊತೀನಿ.
ಹೌದಾ?
ಚೆನ್ನಾಗದೆ ಕಣಮ್ಮ.
ಬಣ್ಣ ಹೋಗಲ್ಲ. ಐನೂರು ರೂಪಾಯಿ. ಇಲ್ಲಿ ಸಾವಿರ ರೂಪಾಯಿ ಹಾಕೋಳೆ ಇವಿ.
ಹಾಂ,
ಸಾಕಲ್ವ ಒಂದೇ, ಎರಡು ಬೇಕಾ?
ಮಂಡ್ಯನೇ ಒತ್ತು.
ಮಾಡು ಸಾಕು.
ಬ್ಲೌಸ್ ಹೊಲ್ಸ್ಬಿಡುವೆ.
ಬ್ಲೌಸ್ ಹೊಲಿಯಕ್ಕೆ ಹಾಕೀನಿ.
ಇವು ಚೆನ್ನಾಗದಲ್ಲ ಇವು.
ಒಂದು ಹೊಲೆ ಹಾಕಿನಿ, ಯಾವಾಗ ಕೊಟ್ಟವಳು.
ಹಾಂ,
ಎಡೆಗೆ ಹಂಗೆ ಮಡಗ್ಮ ಅಂತ ಪೀಸ.
ಚೆನ್ನಾಗದ. ಇಲ್ಲಿ ಹೊರ್ಗೆ ಹೊಲ್ಸ್ಕೊಂಬ.
ಹ್ಞೂ, ಇಲ್ಲಿಗೆ ಹೊಲೆ ಹಾಕೀನಿ.
ಹ್ಞೂ,
ಒಂದು ಕೊಟ್ಟೀನಿ ಅದ್ರದ್ದು.
ಚೆನ್ನಾಗದ ಇದು. ಎಲ್ಲ ಒಂದೇ ಥರ ತಂದಿದೆಯಲ್ಲ ಇವು.
ಹ್ಞೂ, ಆ ಕಲರ್ ಇರಲಿಲ್ಲ, ಅದಕ್ಕೆ ತಗೊಂಡೆ. ಮೂರೂ ಇರಲಿಲ್ಲ ಆ ಕಲರ್.
ಲಂಗ,
ಅವೇ ಹೊಸವು. ನೀರ್ಗಾಕಿ ಮಡಗೀನಿ.
ಟವಲು
ಎಲ್ಲ ಅವೇ. ಪಂಚೆ, ಲುಂಗಿ, ಚಡ್ಡಿ ಎಲ್ಲ ತಂದೀವಿ. ಅಲ್ಲೇ ಅವೆ ನೋಡು, ಎಡೆ ಇಕ್ಕವು.
ಇದು ಒಂದಾ?
ಹ್ಞೂ
ಎಲ್ಲದಕ್ಕೂ ಬ್ಲೌಸ್ ಹಿಂಗೆ ಹಂಗೆ ಹೊಲ್ಸ್ಕೊ.
ಹ್ಞೂ ಅದಕ್ಕೆ ಮಡಗ್ತೀನಿ. ಅಯ್ಯೋ, ಈಗ ಹೊಲಿಯಕ್ಕೆ ಎಲ್ಲಿ ಹೋಗೋಣ ಈಗ? ಆಗಲ್ಲ.
ಹ್ಞೂ, ಒಂದು ಹೊಲ್ಸ್ಕೊ
ಹ್ಞೂ, ಎಡೆ ಹಾಂ, ಒಂದೇ ಹೊಲೆ ಹಾಕೀನಿ.
ಸಾಕು, ಇನ್ನೇನು ಹೊಲ್ಸ್ಕೊಬೇಡ.
ಹ್ಞೂ, ಎರಡು ಎಡೆ ಹೊಲೆಯಕ್ಕ.
ಹ್ಞೂ,
ಎಡೆ ಮಡಗಾದ್ಮೇಲೆ ಹೊಲಿಯಕ್ಕೆ ಹಾಕ್ತೀನಿ.
ಹೊಲಿಸ್ಕೊಬೋದು.
ತಗೊಳ್ಳೋದು ಮಡಗು ಹಂಗೆ ಹೋಗುವಾಗ ಆಮೇಲೆ ಮಡಿಕೊಂಡು ಅಲ್ವಾ ಎರಡು
ಹ್ಞೂ ಹ್ಞೂ ಮೂರು ಚಡ್ಡಿ ಇಷ್ಟು ದೊಡ್ಡ ತಂದಿದ್ಯಾ?
ಅವನೇ ನಮ್ಮ ಮನೆಯನ್ನು ಸುಮ್ಮನೆ ನನ್ನ ಮಗ.
ತೊಂಬತ್ತು.
ಹಾಂ, ನೋಡು, ಇದು ಇದು ಎಷ್ಟಿದೆ ನೋಡು.
ಅದು ಅಷ್ಟೇ.
ಅದು ಅಷ್ಟೇ ಬಿಡು.
ಹ್ಞೂ ಹಾಂ.
ಒಗ್ದಿರೋದು ಒಗಿದಿರೋದೆಲ್ಲ ಹಾಕ್ಬಿಡ್ತಾನೆ ಕಣ್ಲೆ ದರಿದ್ರ. ಯಾವ ಹಾಕವನೆ ಯಾವ ಬಿಡ್ತಾನೆ ಅಂತಾನೆ ಗೊತ್ತಿಲ್ಲ.
ಹ್ಞೂ ದೊಡ್ಡದೇ
ಇದು ದೊಡ್ಡದೇ.
ಈ ಥರ
ಯಾವುದೋ ಒಂದು ಚಪ್ಪಲಿ ತಗೊಟ್ಟಿದ್ದೆ ನನ್ನ ಮಗ.
ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ.
ಇನ್ನೂ ಸ್ಕೂಟ್ರಲ್ಲಿ ಕರ್ಕೊಂಡೋಗಿ
ಕಡಲೆ ಹಿಟ್ಟು,
ಸರಿ ಮಡಿಕೋ ಮನೇಲಿ
ತಂದಿ ನುಗ್ಗುತ್ತಂತೆ.
ಹಾಕೋಕೆ ಆ ಕಡೆಗೆ.
ಚಿಕ್ಕದು ತಗೋಬೇಕು ಖುಷಿ. ಸೈಜ್ ಗೊತ್ತಾಯ್ತು, ಸ್ವಲ್ಪ ಸೈಜು ಚಿಕ್ಕದು ತಗೊಬರಕ್ ಹೋಗಿ.
ಸವೆನು.
ಚಿಕ್ಕಿಲ್ಲ.
ಅದಿಲ್ಲ ಅದಿಲ್ಲ, ಅದೆಲ್ಲ ಬಿಟ್ಟಿರೋದು.
ಸ್ವಲ್ಪ ಜೀರಿಗೆ,
ಇವಾಗ ಬೇರೆ ಡಿಸೈನ್ ಇರ್ಲಿಲ್ಲ ಖುಷಿ, ನಾನು ತೋರಿಸ್ತೀನಲ್ಲ ಆ ಥರ.
ಸ್ವಲ್ಪ ಚಿಲ್ಲಿ ಪೌಡ್ರು,
ಅವ್ನಿಗೆ ಇಷ್ಟ ಆದ್ರೆ ಬಿಡು, ಅವ್ನಿಗೆ ಗೊತ್ತಿಲ್ಲ.
ಖಾರಕ್ಕೆ
ಅಯ್ಯೋ, ನಾಲ್ಕು ಅಂಗಡಿ ಸುತ್ತು ಸಾಂಕೇತಿಕ ಬಂದ. ಎಲ್ಲ ನನ್ನ ಫ್ರೆಂಡ್ ಅಂಗಡಿಗಳೇ. ಸಿದ್ದಪ್ಪಾಜಿ ಕೊತ್ತಾನ ಅಲ್ಲೆಲ್ಲೂ ಜಾಗ ಇಲ್ಲ ಮಡಗಕ್ಕೆ.
ಉಪ್ಪು, ಉಪ್ಪು
ಅದೇ ಈ ಕಡೆ ನೋಡು, ಆ ಕಡೆ ಮಡಗ್ತೀನಿ.
ಹ್ಞೂ ಮಮತಮ್ಮ, ಉಮ್ಮಮ್ಮ, ಈ ಕಡೆನೇ ಮಡಿಕೋ.
ಹಾಂ, ಮಡಗ್ಬೋದ ನೋಡು, ಮಡ್ಗಕ್ಕಾಗದೆ ಮಡಗ್ಬಿಡು.
ಯಾಕೆ ಅಂದ್ರೆ
ಸ್ವಲ್ಪ ಗಂಟು ಮಾಡಿ
ಅಡುಗೆ ಮನೆ ತೆಗ್ದೇ ಬಿಟ್ಬಿಡ್ತಾರೆ.
ಈ ಕಡೆ ಇದೈತೆ ನೋಡು, ಕಬಡ ಮುಂದ್ ಮಡಗಿದ್ಯಲ್ಲ, ಕಬಡ ಮುಂದು ಹಂಗ್ ಮಡಗು.
ಸರಿ,
ಈ ಕಡೆ ಅದಂಗೆ.
ಕಬಡಮ್ಮನ ಆ ಕಡೆ ಮಡಗ್ಲಾ?
ಹ್ಞೂ, ಹಂಗೆ ಇಡು.
ಸಿದ್ದಪ್ಪಾಜಿ ಈ ಕಡೆ ಮಡಗ್ಬಿಟ್ಟು ಅದ
ಹ್ಞೂ,
ಇಲ್ಲ.
ಏನಿಲ್ಲ
ಈ ಥರ ಬರ್ಬೇಕು ನೋಡಿ ನೈಸ್ಗೆ.
ದೇವ್ರ ಮನೆ.
ಇವಾಗ
ಇದ್ಬಿಟ್ಟು ಎಲ್ಲ ಮಾರ್ಕ ಬಂದಲ್ಲ, ಟಿವಿ, ಫ್ರಿಜ್ಜು ಎಲ್ಲ ಪ್ರತಿಯೊಂದು ಮಾರ್ಬಿಟ್ನಲ್ಲವ.
ನೀನು ಈ ಬಾಕ್ಲು ನಿನ್ಗೆ ಆಗ್ಬಾರ್ದು.
ನನಗೆ ಸೂರ್ಯನ ಬಾಗ್ಲು, ನಂದಿ ಬಾಗ್ಲು ಎರಡೆ.
ನಿಮ್ಗೆ ಸಾಧನ ಅಂತ ಹೆಸ್ರೇ ಹುಡ್ಕೋಕ್ ಬರಲ್ತು ಮೊಬೈಲ್.
ಒಂದ್ ಸ್ಪೂನ್ ಹಾಕೊಳ್ರಿ.
ನೋಡಿ, ಸ್ಪೂನ್ ಸ್ಪೂನು.
ಹಾಂ ಹಾಂ, ಇಲ್ಲ, ನಾವು ಧನಿಯಾ ಹಾಕಿದ್ದೀನಿ, ಧನಿಯಾ ಪುಡಿ ಹಾಕಿದ್ದೀನಿ ನಾನು.
Side man.
ಹ್ಞೂ, ಸ್ವಲ್ಪ ಸ್ವಲ್ಪನೇ. ಓಪನ್ ಆಗಿತ್ತು ತಾನೇ ಅದು?
ಹ್ಞೂ
ಹ್ಞೂ,
ಹ್ಞೂ
ಇದು ದೇವ್ರ ಎಣ್ಣೆ ಇದು.
ಹ್ಞೂ ಇರಲಿ ಇರಲಿ.
ನಾನು ಮೈ ತೊಳ್ಕೊತೀನಿ ಸಾಯಂಕಾಲ.
ಹ್ಞೂ, ತೊಳಿ ತೊಳಿ.
ಕೊಡು ಇದು.
ಈಗ ಬೇಡ,
ಈಗಲ್ಲ, ಸಂಜೆಗೆ.
ಪೂಜೆ ಮಾಡ.
ಮಕ್ಕಳು ದಪ್ಪ ಆಗೋಯ್ತದೆ, ಕಷ್ಟ ಆಯ್ತದೆ ನಮ್ಗೆಲ್ಲ.
ಆಯ್ತಾ? ಡ್ರೈ ಆಯ್ತಾ? ಐಬ್ರೋನೆಲ್ಲ ಡ್ರೈ ಮಾಡ್ದ ಇಲ್ವಲ್ಲ?
ನಾವು ಇಲ್ವಲ್ಲ
ಬೈ.
ಹ್ಞೂ, ಅದ್ರಲ್ಲಿ ಹಾಕೋತಾರೆ.
ಸಾಂಬಾರು ಅದೇ
ಇದಿರು, ಕಣ್ಮುಚ್ಚು ಕಣ್ಮುಚ್ಚು.
ಎಲ್ಲ ಒಂದೇ ಮನೆ.
ನಾಲ್ಕೇ ಮನೆ.
ನಾಲ್ಕು ಮನೆ ಕೆಳಗಿಲ್ಲ, ಅದು ಇನ್ನೊಂದು ಗ್ರೌಂಡಲ್ಲಿ ಐತಲ್ಲ.
ಹಂಗ್
ಹ್ಞೂ.
ಹಂಗ್ ಮಾಡ್ಬಾರ್ದು.
ಗಾಡಿ ನಿಲ್ಸೋದು ಹಂಗೆ ವೇಸ್ಟ್ ಏನಾಗಿಲ್ಲ, ಅದು ರಾಂಗ್ ಹೋಗ್ತದೆ.
ಹಾ.
ಹಂಗೆ
ಲೆಕ್ಕ ಹಾಕೋದು. ಅದು ಹಾಕಿರೋದು ಬರೀ ಕೆನೆಲ್ಲ ಕಿತ್ತೋಗೈತೆ. ಆ ಕಡೆ ಆ ಕಡೆ
ಸಂಜೆ ಹೊತ್ತು ಸ್ನ್ಯಾಕ್ಸ್ಗೆ, ಮಧ್ಯಾಹ್ನದ ಊಟಕ್ಕೆ.
ಬಾಯಿ ಬಿದ್ಬಿಟ್ಟು ಅಂತೈತೆ.
ಒಂದು ನಿಮಿಷ ತಡ ಆಗತ್ತೀಗ.
ಬೇಯಲಿ, ಇನ್ನೊಂದು ಐದು ನಿಮಿಷ ಬೇಯಬೇಕು.
ಎಲ್ಲ
ನೋಡಿ ಆಗಿದೆ, ಈಗ ತೆಗೆದ್ಬಿಡೋಣ.
ಮಲಗಿಸ್ತಾರೆ, ಮಲಗಿದ್ರೆ ಇನ್ನೇನಾಗೋದು? ಊರಲ್ಲ ಸ್ವಂತ ಮನೆ ಆಯ್ತಲ್ಲ ಕುಂದಾಪುರ.
ಯಾಕೆಂದರೆ ನಾನು ಸೋಡಾ ಗಿಡ ಏನೂ ಹಾಕಿಲ್ಲ.
ಖುಷಿ ಹುಡುಗಿ ಮೇಕಪ್ ಐತವನೆ.
ಮಂಗಳೂರು ಮುರುಡೇಶ್ವರ.
ಅಲ್ಲಿ ಈಗ ಅಲ್ಲಿ ಒಂದ್ಸಲಿ, ಈಗ ತಿಂಗಳಲ್ಲಿ ಒಂದ್ಸಲಿ ಬಂದನ.
ಖುಷಿ ಬ್ಲಾಕ್ ಹಾಕಿದಿಲ್ಲ. ಹಂಗಲ್ಲ ಖುಷಿ, ರೆಪ್ಪೆಗೆಲ್ಲ ಐತೈತೆ ನೋಡು. ನೋಡು, ಹಂಗ ಹಿಡ್ಕೊಂಡ್ ಹಾಕತ್ತಾರ. ಬರೀ ಹಾಕೋತೀನಿ ಬಾ.
ಅದಕ್ಕೆ ಯಾರು ಹೇಳ್ತಾನೆ
ಕಾಲ್. ಅಯ್ಯ್ ಅಯ್ಯ್.
ಚುರು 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 ಅಂತ ಆಗಬೇಕು. ಹ್ಞೂ, ಇದಾಯಿತು, ತೆಗೆದ್ಬಿಡೋಣ. ಬಿಸಿ ಬಿಸಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ರೆಡಿ. ಸಂಜೆ ಸಾಕು ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಟೀ ಇಟ್ಕೊಂಡ್ರೆ ಸೂಪರು ಸೂಪರು. ನೀವು ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.